ಮುನಿಯಣ್ಣ, ಏನು ಕೆಲಸ?
ಏನಿಲ್ಲ, ಇಲ್ಲಿ ನೋಡ್ಕೊಂಡು ಕೂತಿರೋದು, ಇಲ್ಲಿ ನೋಡ್ಕೊಂಡು ಕೂತಿರೋದು.
ಹಾಂ ಹಾಂ ಇಲ್ಲಿ ಓಡಿಸ್ಕೊಂಡು ಕಳೆ ಬೀಜ ತಿನ್ನು ನೆನ್ಸಿರೋದು ತಿಂದ ಮರ ಏನಂದ್ರೆ ಅಯ್ಯೋ ಆನೆ ಹುಲಿ ಪ್ರಾಣಿಗಳೇ ತೊಳೆಯಲ್ಲ, ನೀನೇನು ತಗ ಮರ್ಯ?
ಅಂದರೆ
ಹಾಂ ತಾ ತೊಳಿ, ಏನೋ ತಿನ್ನು. ಹಾಂ ಏನು ಸಮಾಚಾರ? ಊರು ತುಂಬ ಹುಲಿಗಳು ಎಚ್ಕೆ ಕೂತವೆ, ಊರು ತುಂಬ ಹುಲಿಗಳು ಎಚ್ಕೆ ಕೂತವೆ. ಏನೋ ನಮ್ಮ ಕೋಟೆ ತಾಲೂಕು ಏನೋ ಒಂದು ಆಯ್ತದೆ ಬಿಡಪ್ಪ. ಹಾಂ, ಬೆಳ ಬೆಳಗ್ಗೆನೆ ಎದ್ದು ನೆಂತರ ಕಡಲೆ ಬೀಜ ತಿಂದರೆ ಬಾಡಿಲಿ ಉಷ್ಣಾಂಶ ಎಲ್ಲ ಕಮ್ಮಿ ಆಗುತ್ತೆ ಗೊತ್ತಾ? ಇದರಲ್ಲಿರೋಷ್ಟು ಎನರ್ಜಿ ಯಾವುದ್ರಲ್ಲೂ ಇಲ್ಲ. ನಾಳೆ ತಿಂದೆ
ಆಯಿತು ಬನ್ನಿ, ಬೆಳಗ್ಗೆ ಎದ್ದು ಬಿಸಿನೀರಾಯಿತು, ಕಡಲೆ ಬೀಜ ಆಯಿತು, ಟೀ ಕುಡ್ದಾಯಿತು. ನೆಕ್ಸ್ಟ್ ಈಗ ಗುರುವಾರ ರವಿವಾರ ಅವರಿಗೆ ನೀರು ಕಾಯಿಸಿ ಕೊಟ್ಬಿಟ್ರೆ ಅವರು ಸ್ನಾನ ಮಾಡ್ಕೊಳ್ತಾರೆ. ಈಗ ಏನಿಲ್ಲ, ನಮ್ಮ ಕೆಲಸ ಏನಪ್ಪ ಅಂದರೆ ನೀರು ಒಲೆಗೆ ಒಂಚೂರು ಬೆಂಕಿ ಹಾಕ್ಕೊಟ್ಬಿಟ್ಟು ನೋಡಿ ಹಾಕಿದ್ದೀವಿ, ಉರಿತೈತೆ, ಇಷ್ಟೇ ಕೆಲಸ. ಈಗ ಮುಚ್ಚಿಬಿಟ್ರೆ ಹೋಗಿ ಆರಾಮ ಡೈರೆಕ್ಟಾಗಿ ಸ್ನಾನ ಕೂತ್ಕೊಳ್ಬೋದು. ಈಗ ಬನ್ನಿ, ನೆಕ್ಸ್ಟ್ ಏನಿದೆ ಇರ್ತದೆ ನೋಡೋಣ, ಕೆಲಸಗಳು ಎಲ್ಲೆಲ್ಲಿಗೆ ಹೋಗ್ಬೇಕು, ಏನು ಮಾಡೋದು ನೋಡೋಣ ಬನ್ನಿ.
ನಿಂದು ಏನು ಪ್ರಾಬ್ಲಮ್ ಹೇಳು, ಸ್ಕೂಲ್ಗೆ ಹೋಗೋಕೆ ಹೇಳು. ಯಾಕೆ ಯಾಕೆ ಸ್ಕೂಲ್ಗೆ ಹೋಗೋಕೆ ಇಂಟ್ರೆಸ್ಟ್ ಇಲ್ಲ ಹೇಳು, ಏನು ಪ್ರಾಬ್ಲಮ್ ನಿಂದು ಹೇಳು, ನೀ ಏನು ಪ್ರಾಬ್ಲಮ್ಮು? ಸೋನಮ್ಮ ಬೇಕಾ? ಸೋನಮ್ಮ ಇಲ್ಲಿಲ್ಲ, ಹೊಸಳ್ಳಿಲ್ಲ ಐತೆ, ಲ್ಯಾಂಡ್ ಪೋಸ್ಟಲ್ಲಿ ಐತೆ ಕೋಟೆಲಿ.
ಕ್ವಾಟಲ್ಲಿ ಅಪ್ಪ ಕರ್ಕೊ ಬರಕ್ ಹೋಗಿದ್ದ.
ಹ್ಞೂ, ಯಾವಾಗ ಹೋಗಿ ನಂಗೆ ಗೊತ್ತಿಲ್ಲ, ನನಗೇನು ಗೊತ್ತು, ನಿಮ್ಮ ಕರಿಯಪ್ಪ ಕರ್ಕೊ ಹೋಗಿದ್ದಾನ ಹೋಗಿದ್ದಾನ ಇಲ್ವೋ ಗೊತ್ತಿಲ್ಲ. ಹಾಂ, ನಂಗೆ ಗೊತ್ತಿಲ್ಲ ಮೊನೆ. ಈಗ ನೀ ಸ್ಕೂಲ್ಗೆ ಏನೋ ಇವತ್ತು ಹೋಗಿ, ಇವತ್ತು ಏನಾಗಲ್ಲ. ಹಾಂ, ಹೋಗ್ಬೇಕಲ್ಲ, ಹೋಗಲ್ಲ ನಂಗಿಲ್ಲ, ನೀನು ಅಳುಬಾರ್ದು ಕೇಳು. ಹೋಗ್ಬೇಕು ಹೋಗ್ಬೇಕು. ನಾನು ಸೋನಮ್ಮನ ಫೋನ್ ಮಾಡಿ ಹೇಳ್ತೀನಿ ಹೋಗು. ಹ್ಞೂ, ಇಲ್ಲ ಮಗನ ಹಂಗೆಲ್ಲ ಮಾಡಬಾರ್ದು, ಅಳು ಅಳುಬಾರ್ದು ನೋಡಿ ಹಿಂಗೆಲ್ಲ ಸ್ಕೂಲ್ಗೆ ಹೋಗ್ಬೇಕಾರೆ. ಸೊ ಎಲ್ಲ ಹೆಣ್ಣು ಹುಡುಗಿರೆಲ್ಲ ನಾಚಿಕೆ ಕಳ.
ಅಮ್ಮ
ಹಾಂ,
ಫೋನ್ ಮಾಡ್ಕೊರು.
ನನ್ನ ಫೋನ್ ಈಗ ಮಲಗಿರುತ್ತೆ ಸೋನಮ್ಮ ಪಾಪ ಹತ್ರ. ನಾನು ಮಧ್ಯಾಹ್ನ ಮಾಡ್ಬಿಟ್ಟು ನಿನಗೆ ಅಲ್ಲಿ ಸ್ಕೂಲ್ ಹತ್ರ ಬರ್ತೀನಿ ಇವತ್ತು ಕಟಿಂಗ್ ಮಾಡ್ಸೋಕ್ಕೆ. ಆಗ ನಿನ್ನ ಅಲ್ಲೇ ಬಂದು ನಿನಗೆ ಅಲ್ಲೇ ಕರ್ಕೊಬತ್ತೀನಿ ನಾನು, ಗ್ಯಾರಂಟಿ ಮಾತು, ಸರಿನಾ? ಈಗ ಹೋಗು ಈಗ. ಹಾಂ, ಇಲ್ಲ ಸ್ಕೂಲಲ್ಲಿ ದುಡ್ಡು ಇಸ್ಕೊಂಡ್ಬಿಡು ವಾಪಸ್ಸು.
ನೋಡಿ ಬಾರಲ್ಲಿರು ಬಾರಲ್ಲ ಕಾಡೆತ್ಕೊಂಡು
ಹಾಂ, ಏನಮ್ಮ? ನಾನು ಕಾರ್ ಎತ್ಕೊ ಬರ್ತೀನಿ ನಿಜ. ಅಲ್ಲಿ ನೋಡಿ, ಕಾರ್ ರೆಡಿ ಆಗಿಲ್ವ ಅಲ್ಲಿ? ಅಲ್ಲಿ ನೋಡಿ, ಅಲ್ಲಿ ಹಿಂದ್ಗಡೆ ಎಲ್ಲ ತೆಗೆದು ನಿಲ್ಸಿಲ್ವ ಕಾರ್ನ? ನೋಡಲ್ಲಿ ನೋಡಲಿ, ತೆಗೆದಿದ್ದಾನೆ ಇಲ್ವಲ್ಲ ಕಾರು? ಏನಿಲ್ಲ, ತಗೊಂಡು ಬರ್ತೀನಿ, ಕಾರಲ್ಲೇ ಕರ್ಕೊಬರ್ತೀನಿ ಬಂದು.
ತಗ್ಗಿಲ್ಲ.
ಅಲ್ವಾ ಇಂದ್ರ? ಇಂದ್ರನಿಗೆ ಹೇಳಬೇಕಾ ನೋಡಿ, ಇಂದ್ರನಿಗೆ ಇಂದ್ರ ಅಂದ್ರ ಪಕ್ಕ ನಾನು ಕರ್ಕೊಬತ್ತೀನಿ, ಮಾತು ಮಾತು. ಹಾಂ, ಹ್ಞೂ ಕರ್ಕೊಬತ್ತೀನಿ ನಾನು, ಗ್ಯಾರಂಟಿ. ಹಾಂ, ಈಗ ನಾನು ಹೇಳಿದ್ಮೇಲೆ ಮಾಡ್ತೀನಿ ಇಲ್ವೋ?
ಕಟ್ಕೊಬರ.
ನಾನು ಹೇಳಿದ್ಮೇಲೆ ಕರ್ಕೊಬತ್ತೀನಿ ಇಲ್ವೋ? ಇವತ್ತು ಸ್ಕೂಲ್ ಬೇಡ, ಟೀಚರ್ ಗೀಚರ್ಗೆಲ್ಲ ಹೇಳ್ಬಿಟ್ಟು ಬೇಡ ನನ್ನ ಮಗ ಓದಲ್ಲ ಬೇಡ, ಟ್ಯಾಕ್ಟ್ರ್ ಓಡಿಸ್ಕೊಂಡಿರ್ತಾನೆ ಅಂತ ಹೇಳ್ಬಿಟ್ಟು ಕರ್ಕೊಂಡ್ಬಿಡ್ತೀನಿ. ಟ್ಯಾಕ್ಟ್ರ್ ಓಡಿಸ್ಕೊತೀಯಾ? ಟ್ಯಾಕ್ಟ್ರ್ ಓಡಿಸ್ಕೊಂಡು ಅದು ಓಡಿಸಲ್ವಾ? ಇನ್ನೇನು ಮಾಡ್ತೀಯ ಮನೇಲಿ?
ಕರ್ಕೊಂಬರ್ತೀನಿ.
ಸೋನು ಅಮ್ಮನ ಕರ್ಸ್ಕೊಂಬಿಡು ಇವತ್ತು. ಇವತ್ತು ಫೋನ್ ಮಾಡಿ ಬಂದ್ಬಿಡ್ಲಿ ಇವತ್ತು, ಏನಾರ ಆಗಲಿ ಸೋನಮ್ಮ ಬಂದು ಬಿಡ್ಬೇಕು. ಸರಿ ನಮ್ಮನೆ ಹೇಳ್ತೀನಿ ನಾನು ಇವತ್ತು. ಹಾಂ, ಫೋನ್ ಮಾಡಿ.
ಬಂದಿರ ಬಸ್ ದಾರಿಯಾಗಿ ಕೆಟ್ಟೋಗದೆ.
ಹಾಂ, ಏನಮ್ಮ? ಆ ಏನ
ಬಸ್ ದಾರಿಯಾಗಿ ಕೆಟ್ಟೋಗದೆ.
ಕೆಟ್ಟ ಬಸ್ಸು ಲಾರಿ ಕೆಟ್ಟೋಗಿದ್ದು? ಎಲ್ಲಿ
ಅಲ್ಲಿ ಕೆಟ್ಟೋಗದೆ.
ಎಲ್ಲಿದ್ದು ಬಸ್ಸು ಲಾರಿ? ಎಲ್ಲಿ? ಹಾಂ,
ಕೆಟ್ಟೋಗದೆ ಬಸ್ಸು.
ಇಲ್ಲ ಆಯಿತು, ನಾನು ರೆಡಿ ಮಾಡಿಸಿ ಕರೆಸ್ತೀನಿ. ನಾಗರಾಜಣ್ಣ ಫೋನ್ ಮಾಡ್ತೀನಿ, ಕಂಡಕ್ಟ್ರ್ ಡ್ರೈವರ್ಗೆ ಗೊತ್ತಲ್ಲ ಪರಿಚಯ, ನಮ್ಮ ಕೋಟೆ ತಾಲೂಕಲ್ಲಿ ಬರ್ತಾರಲ್ಲ ಈಗ ಬಸ್ಸು, ಈಗ ಈಗ ಬರಲಿ ನಾಗರಾಜಣ್ಣಿಗೆ ಹೇಳ್ತೀನಿ, ನಿಮ್ಮ ಅಮ್ಮನ್ನ ಅಲ್ಲಿಗೆ ಹೋಗಿ ಪಿಕಪ್ ಮಾಡ್ಕೊಂಡ್ಬಿಡಕ್ಕೆ ಹೇಳ್ತೀನಿ ನಾನು. ಹಾಂ ಹಾಂ ಹ್ಞೂ ಸರಿ ಆಯಿತು. ಅಪರೂಪದ ಮುಳ್ಳಂದಿ, ಎಷ್ಟು ದಿನ ಆದ್ಮೇಲೆ ಊರೊಳಗೆ ಕಾಲ ಹಾಕ್ತಾ ಇದ್ದೀರಾ? ಹಾಂ,
ಬಂದೆ. ಇರು, ಅಳ್ಬೇಡ.
ಅಪರೂಪದ ಮುಳ್ಳಂದಿ ಎಷ್ಟು ದಿನ ಆದ್ಮೇಲೆ ಬರ್ತಾ ಇದೀಯಾ? ಅಪರೂಪದ ಮುಳ್ಳಂದಿ. ಹಾಂ, ಬೆಳಗ್ಗೆಯಿಂದ ಎಲ್ಲ ಕೆಲಸಗಳು ಆಯಿತು. ಈಗ ಬನ್ನಿ, ಒಂದು ಮರ ಹತ್ತಬೇಕು ಅಂತ ಬಂದಿದ್ರು ಯಾರು, ಹೋಗಿ ಒಂದು ಮರ ಹತ್ತಿ ಕಾಯಿ ಕಿತ್ಬಿಟ್ಟು ಬರೋಣ. ಇನ್ನು ಇದಾದಮೇಲೆ ಇನ್ನೊಂದು ಮರ ಕರಿತಾ ಇದ್ದಾರೆ, ಅದೊಂದು ಮರ ಹತ್ತಿ ಕಾಯಿ ಕಿತ್ತರೆ ಹಿಂಗೆ ಇವತ್ತಿನ ಡ್ಯೂಟಿ ಮುಗೀತದೆ. ಯಾಕಂದರೆ ಒಂದು ಮರ ಹತ್ತಿ ಇಳಿದ್ರೆ ಐದು ಕಾಯಿಯನ್ನು ಕೊಡ್ತಾರೆ. ಒಂದು ಕಾಯಿಗೆ ಇವತ್ತಿನ ಬೆಲೆ ಐವತ್ತು ರೂಪಾಯಿ. ಅಲ್ಲಿಗೆ ಐದು ಕಾಯಿಗೆ ಇನ್ನೂರೈವತ್ತು ಇನ್ನೂರೈವತ್ತು, ಎರಡು ಮರ ಹತ್ತಿದ್ರೆ ಐನೂರು ರೂಪಾಯಿ ಆಗುತ್ತೆ. ಇನ್ನೂರೈವತ್ತು ಇನ್ನೂರೈವತ್ತು ಐನೂರು ರೂಪಾಯಿ ಆಗುತ್ತೆ. ಇವತ್ತೊಂದು ಮುಗೀತದೆ. ಇವತ್ತೊಂದು ಹಾಂ ಇವತ್ತಿನ ಕೆಲಸ ಫಿನಿಶ್ ಆಗುತ್ತೆ. ಮುಗಿಸ್ಕೊಂಡು ಬರೋಣ, ಇನ್ನೊಂದು ಮರಕ್ಕೆ ಹತ್ತಕ್ಕೆ ಹೋಗೋಣ ಬನ್ನಿ. ಇದಾಯಿತು, ಈಗ ಮರ ಹತ್ತಿ ಕ್ಲೀನ್ ಮಾಡಾಗಿದೆ. ಒಂದನೇ ಮರಕ್ಕೆ ಹತ್ತಾಯಿತು, ಎರಡನೇ ಮರಕ್ಕೆ ಹತ್ತಾ ಇದ್ವಿ. ಈ ಮರ ಅಂತೂ ನೂರು ಅಡಿ ಮೇಲೈತೆ, ನೋಡಿದ್ರೆ ಕಣ್ಣು ಕಣ್ಣೆಲ್ಲ ಗಿರ್ಗೆ ಐತೆ ನೋಡಿ, ಎಷ್ಟು ಲಂತಿದೆ. ಮೇಲ್ಗಡೆ ಹೋಗ್ಬಿಟ್ಟು ಮರ ಹಿಡ್ಕೊಂಡ್ರೆ ಸಾಕು, ಮರ ಅಳ್ಗಾಡಿದ್ರೆ ಜೀವ ಎಲ್ಲ ನಡುಗುತ್ತೆ ಇದಕ್ಕೆ, ಅಷ್ಟು ಹೈಟಲ್ಲಿದೆ ಇದು. ನೋಡಿ ಎಷ್ಟು ಹೈಟ್ ಹೋಗಿದೆ ಅಂತಂದರೆ ಇದು ಒಂದು ನೂರು ನೂರೈವತ್ತು ಅಡಿ ಮೇಲ್ಗಡೆ ನಿಂತ್ಕೊಂಡು ನೋಡಿ ಇದು ದೇಶನೇ ಕಾಣುತ್ತೆ, ಅಷ್ಟು ಹೈಟಲ್ಲಿದೆ ಈ ಮರ ಮಾತ್ರ. ನೋಡಿ ಮರನೇ ಅಳ್ಳಾಡ್ತೈತೆ, ಕಾಯ ಕೇಳೋಣ ಇಲ್ಲ ಗ ನಾವೇ ಹಿಡ್ಕೊಳ್ಳೋಣ ಹಂಗಂಗಾಗಿದೆ. ಅಂದರೆ ಈ ಮಿಷಿನ್ ಇರೋದಕ್ಕಂತೂ ಒಳ್ಳೆ ಉಪಯೋಗ ಆಗುತ್ತೆ ಇದು. ಇಲ್ಲ ಅಂತಂದರೆ ಹಂಗೆ ತಬ್ಗ ಗಿಬ್ಗ ಹತ್ತೋದಾದರೆ ಭಾರಿ ಕಷ್ಟ ಆಗಿರೋದು ಈ ಮರಕ್ಕೆ. ನೂರು ಅಡಿ ನೂರಿಪ್ಪತ್ತು ಅಡಿ ಇದೆ ಇದು, ಅಷ್ಟು ಹೈಟ್ಗೆ ಹೋಗಿದೆ. ಹಾಂ,
ಇದೊಂದು ಮರ ಕಿತ್ತಾಕಿದ್ರೆ ಇವತ್ತೊಂದು ಮುಗೀತದೆ ಡ್ಯೂಟಿ ಮೋಸ್ಟ್ಲಿ. ನೋಡಿ, ಕಿತ್ತಾಗಿದೆ ಮರ ಎಲ್ಲ, ಇಳುಕ್ತಾ ಇದೀವಿ, ಮುಗಿದಿದೆ ಇವತ್ತೊಂದು. ಹ್ಞೂ ಅದರಲ್ಲಿ ಬೇರೆ ಇಲ್ಲಿ ಹೆಂಗಸ್ರುಗಳದ್ದು ಕಾಟಗಳು ಬೇರೆ ನಮಗೆ, ತಂತಿ ಕಟ್ಕೊಡಿ, ಅದು ಕಟ್ಕೊಡಿ, ಇದು ಕಟ್ಕೊಡಿ ಅಂತ. ಹ್ಞೂ ಓಕೆ ಬಾಯ್, ಸಿಗೋಣ.